ಹಾಯ್ ಫ್ರೆಂಡ್ಸ್, ಮದುವೆ ಮನೆ ಶೈಲಿಯ ಸಾಂಬಾರು ಪುಡಿ ಮಾಡುವ ವಿಧಾನ. ಬೇಕಾಗುವ ಸಾಮಗ್ರಿಗಳು: 1 ಕೆಜಿ ಧನಿಯಾ, 1 ಕೆಜಿ ಖಾರದ ಮೆಣಸಿನಕಾಯಿ, 1/4 ಕೆಜಿ ಬ್ಯಾಡಗಿ ಮೆಣಸಿನಕಾಯಿ, 3 ಕಟ್ಟು ಆಗಷ್ಟು ಕರಿಬೇವಿನ ಸೊಪ್ಪು. ಇದನ್ನು ಚೆನ್ನಾಗಿ ಒಣಗಿಸಿ ಹುರ್ಕೋಬೇಕು. ಮತ್ತು 1/4 ಕೆಜಿ ಹೆಸರುಕಾಳು, 1/4 ಕೆಜಿ ಕಡಲೆಕಾಳು, 1/4 ಕೆಜಿ ತೊಗರಿಬೇಳೆ, 1/4 ಕೆಜಿ ಉದ್ದಿನಬೇಳೆ, 100 ಗ್ರಾಮ್ ಅರಿಶಿಣ ಕೊಂಬು, ಒಂದು 100ರಿಂದ 150 ಗ್ರಾಮ್ ಅಕ್ಕಿ ಮತ್ತು 1/4 ಕೆಜಿ ಜೀರಿಗೆ, 100 ಗ್ರಾಮ್ ಮೆಣಸು, 100 ಗ್ರಾಮ್ ಸಾಸಿವೆ, 100 ಗ್ರಾಮ್ ಮೆಂತ್ಯ ಮತ್ತು ಒಂದು ತುಂಡು ಚಕ್ಕೆ. ಈಗ ಎಲ್ಲ ಪದಾರ್ಥಗಳನ್ನು ಲೋ ಫ್ಲೇಮಲ್ಲಿ, ಕಾಳುಗಳನ್ನ ಮತ್ತು ಅಕ್ಕಿನ ಲೋ ಫ್ಲೇಮಲ್ಲಿ ಇಕ್ಕೊಂಡು ಕೆಂಪು ಕಂದು ಬಣ್ಣ ಬರೋ ಥರ ಚೆನ್ನಾಗಿ ಹುರ್ಕೊಬೇಕು. ನಾವು ಎಷ್ಟು ಚೆನ್ನಾಗಿ ಹುರಿತೀವಂದರೆ ಆವಾಗ ಸಾಂಬಾರು ಪುಡಿ ಅಷ್ಟು ಚೆನ್ನಾಗಿ ಟೇಸ್ಟ್ ಬರ್ತೈತೆ. ಪ್ರತಿಯೊಂದು ಕಾಳು, ಬೇಳೆಗಳಿರ್ಬೋದು, ಹೆಸರು ಕಾಳು, ಕಡಲೆಕಾಳು, ಉದ್ದಿನಬೇಳೆ, ಸಾಸಿವೆ ಜೀರಿಗೆನ ಬಿಸಿ ಮಾಡ್ಕೊಬೇಕು. ಈ ಕಾಳುಗಳೆಲ್ಲ ಚೆನ್ನಾಗಿ ಲೋ ಫ್ಲೇಮಲ್ಲಿ ನಿಧಾನವಾಗಿ ಹುರ್ಕೊಂಡು ಒಂದು ದೊಡ್ಡದು ಬಾಣಲಿ ಇಟ್ಕೊಂಡು ಅದರಲ್ಲಿ ಹಾಕ್ಕೋಬೇಕು. ನೋಡಿ, ನಾವು ಹುರ್ದು ಒಂದು ತಪ್ಪಲೆಗೆ ಹಾಕ್ಕೋತಾ ಇದ್ದೀವಿ ದೊಡ್ಡದಕ್ಕೆ. ನೋಡಿ, ಈ ಥರ ಮಿಕ್ಸಾಗಿ ಬರ್ತಾ ಇದ್ದಾವೆ. ಮತ್ತು ಅದರ ಜೊತೆಗೆ ಮೆಣಸಿನಕಾಯಿ ಕೂಡ ಕ್ಲೀನಾಗಿ ಹುರ್ಕೊಂಡು ಅದರಲ್ಲಿ ಹಾಕಬೇಕು. ನೋಡಿ, ಎಲ್ಲ ಹುರಿದಿದ್ದಾದ್ಮೇಲೆ ನೋಡಿ, ಈ ಥರ ಒಂದು ಬೌಲ್ಗೆ, ದೊಡ್ಡ ಬೌಲ್ಗೆ ಹಾಕ್ಕೊಂಡು ಮತ್ತೆ ತಗೊಂಡು ಮಿಷಿನ್ಗೆ ಹೋಗಿ ನಾವು ಮಿಷಿನಲ್ಲಿ ಪುಡಿ ಮಾಡಿಸ್ಕೊಬಂದರೆ ಸಾಂಬಾರು ಪುಡಿ ರೆಡಿಯಾಗುತ್ತೆ. ಈ ಸಾಂಬಾರು ಪುಡಿ ನಾವು 1 ಕೆಜಿ ಅಳತೆಗೆ ಮಾಡಿರೋದು. ನೀವು ಅಳತೆ ಯಾವ ಥರ ತೊಗೋಬೇಕಂದ್ರೆ ಧನಿಯಾ ಮತ್ತು ಮೆಣಸಿನ್ಕಾಯಿ ಸಮಾನ ಅಳತೆಯಲ್ಲಿ ತಗೋಬೇಕು. ಧನಿಯಾ 1 ಕೆಜಿ ತಗೊಂಡ್ರೆ ಮೆಣಸಿನಕಾಯಿ 1 ಕೆಜಿ ತಗೋಬೇಕು. ಇನ್ನು ಮಿಕ್ಕಿದ್ದು ನಾವು ಹೇಳಿದ್ದೀವಲ್ಲ, ಸಮಾನ ಪ್ರಮಾಣದಲ್ಲಿ ಎಲ್ಲ ತಗೋಬೇಕು. ಅದೇ ನೀವು 2 ಕೆಜಿಗೆ ಮಾಡ್ಕೋತೀವಿ ಅಂದರೆ ಇದನ್ನು ಡಬಲ್ ಮಾಡ್ಕೊಬನ್ನಿ. 2 ಕೆಜಿ ಧನಿಯಾ ತಗೊಂಡ್ರೆ ಈಗ ಕಾಲು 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 ಕೆಜಿ ಇರೋದು ಅರ್ಧ ಕೆಜಿ ಮಾಡ್ಕೊಳ್ಳಿ, 100 ಗ್ರಾಮ್ ಇರೋದು 200 ಗ್ರಾಮ್ ಮಾಡ್ಕೊಳ್ಳಿ. ನೀವು ತುಂಬ ಜನ ಸಾಂಬಾರು ಪೌಡ್ರ್ ಮಾಡೋಕ್ಕೆ ಬರೋದಿಲ್ಲ, ಅಯ್ಯೋ ಸಾಂಬಾರು ಪೌಡ್ರಿಗೆ ತುಂಬ ಕಷ್ಟ, ಏನೇನೋ ಹಾಕಬೇಕು ಅನ್ನೋ ಥರ ನೀವು ಚಿಂತೆ ಬಿಡಿ. ಒಂದು ಸರ್ತಿ ಇದನ್ನು ಫಾಲೋ ಮಾಡಿ, ಆಗ ಮತ್ತೆ ನೀವೇ ಹೇಳ್ತೀರ ಈ ಸಾಂಬಾರು ಪೌಡ್ರು ತುಂಬಾ ಚೆನ್ನಾಗಿದೆ ಅಂತ. ನಿಮಗೆ ಮದುವೆ ಮನೆಯಲ್ಲಿ ಬರೋ ಥರನೇ ಸೂಪರಾಗಿರೋ ಟೇಸ್ಟ್ ಬರುತ್ತೆ ಈ ಸಾಂಬಾರು ಪೌಡ್ರು. ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಮೇಯ್ನಾಗಿ ನೀವು ಲೋ ಫ್ಲೇಮು ಇಲ್ಲ ಮೀಡಿಯಮ್ ಫ್ಲೇಮ್ಗಿಂತ ಕಡಿಮೆ ಇಟ್ಟುಕೊಂಡೇ ಎಲ್ಲವನ್ನು ಹುರ್ಕೊಬೇಕು. Thank you, ಧನ್ಯವಾದಗಳು, ಶುಭ ದಿನ.